ANMR ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ 1 ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ. Great India Electronics, Gajanana Circle, Chintamani. Call 8792453315.
Hosaudya ಬಳಿ ಕುಶಾವತಿ ನದಿ ನೀರು ಪಾಲಾಗುತ್ತಿದ್ದ ಕ್ಯಾಂಟರ್ ಚಾಲಕನನ್ನು ರಕ್ಷಣೆ ಮಾಡಿದ ಗ್ರಾಮಸ್ಥರು. ಕುಶಾವತಿ ನದಿ ನೀರು ಚಿಂತಾಮಣಿ ಚೇಳೂರು ಮುಖ್ಯ ರಸ್ತೆಯ ಹೊಸಹುಡ್ಯ ಸಮೀಪದ ರಸ್ತೆಯಲ್ಲಿ ಗುರುವಾರ ಸಂಜೆಯಿಂದ ಕುಶಾವತಿ ನೀರು ಜೋರಾಗಿ ಹರಿಯುತ್ತಿದ್ದು, ಕ್ಯಾಂಟರೊಂದು ನೀರು ಹರಿಯುತ್ತಿರುವ ಜಾಗದಲ್ಲಿ ಸಿಲುಕಿಕೊಂಡು ವಾಹನ ನಿಂತು ಹೋಗಿದ್ದು, ಸದರಿ ವಾಹನದ ಚಾಲಕ ವಾಹನದಿಂದ ಇಳಿದು ದಡ ಸೇರಲು ಬರುತ್ತಿದ್ದಾಗ ನೀರಿನ ರಭಸಕ್ಕೆ ಕೊಚ್ಚಿ ಹೋಗುತ್ತಿದ್ದ ಆತನನ್ನು ಹೊಸಹುಡ್ಯ ಗ್ರಾಮಸ್ಥರು ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಗ್ರಾಮಸ್ಥರಿಂದ ರಕ್ಷಣೆಯಾದ ಚಾಲಕನನ್ನು ಚೇಳೂರು ತಾಲೂಕಿನ ಪೆದ್ದೂರು ಗುಂಡ್ಲಪಲ್ಲಿ ಗ್ರಾಮದ 25 ವರ್ಷದ ವಿಜಯ್ ಎಂದು ಗುರುತಿಸಲಾಗಿದೆ. ಕುಶಾವತಿ ನೀರು ಹೊಸಹುಡ್ಯ ರಸ್ತೆಯಲ್ಲಿ ಜೋರಾಗಿ ಹರಿಯುತ್ತಿದ್ದು, ಗುರುವಾರ ಸಂಜೆಯಿಂದ ಬಹುತೇಕ ದ್ವಿಚಕ್ರ ವಾಹನ ಸವಾರರು ಸದರಿ ರಸ್ತೆಯಲ್ಲಿ ಬೈಕ್ ಸಂಚಾರವನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದ್ದರೆ, ಇತರೆ ನಾಲ್ಕು ಚಕ್ರ ವಾಹನಗಳು ಮಾತ್ರ ಸಂಚರಿಸುತ್ತಿದ್ದವು. ಗುರುವಾರ ರಾತ್ರಿ ಸುಮಾರು 8 ಗಂಟೆ ಸಮಯದಲ್ಲಿ ಹೊಸಹುಡ್ಯ ಸಮೀಪದ ರಸ್ತೆಯಲ್ಲಿ ನದಿಯ ನೀರು ಹೆಚ್ಚು ಹರಿಯುತ್ತಿದ್ದು, ಕ್ಯಾಂಟರ್ ಚಾಲಕ ಚಿಂತಾಮಣಿಯಿಂದ ಚೇಳೂರಿಗೆ ತೆರಳುತ್ತಿದ್ದಾಗ ಸದರಿ ನೀರು ಹರಿಯುವ ಜಾಗದಲ್ಲಿ ಹೋಗುತ್ತಿದ್ದಾಗ ವಾಹನದ ಇಂಜನ್ಗೆ ನೀರು ನುಗ್ಗಿ ಹರಿಯುತ್ತಿರುವ ನೀರಿನ ರಸ್ತೆಯ ಮಧ್ಯದಲ್ಲಿ ಕ್ಯಾಂಟರ್ ನಿಂತು ಹೋಗಿದೆ. ಚಾಲಕ ವಾಹನದಿಂದ ಇಳಿದು ದಡ ಸೇರಲು ಹೋಗುತ್ತಿದ್ದಾಗ ನೀರಿನ ರಭಸಕ್ಕೆ ಆಯತಪ್ಪಿ ಆತ ನೀರಿನಲ್ಲಿ ಕೊಚ್ಚಿಕೊಂಡು ರಸ್ತೆಯ ಪಕ್ಕದ ಗುಂಡಿಗೆ ಬಿದ್ದು ಹೋಗಿದ್ದಾನೆ. ಗುಂಡಿಯ ಪಕ್ಕದಲ್ಲಿದ್ದ ಮರದ ಕೊಂಬೆಯನ್ನು ಹಿಡಿದುಕೊಂಡು ಪ್ರಾಣ ರಕ್ಷೆ ಮಾಡಿಕೊಂಡಿದ್ದ ಆತನನ್ನು ಹೊಸಗುಡ್ಡೆ ಗ್ರಾಮಸ್ಥರು ಜೆಸಿಬಿಯನ್ನು ತರಿಸಿ ಮರದ ಕೊಂಬೆಯನ್ನು ಹಿಡಿದುಕೊಂಡಿದ್ದ ಕ್ಯಾಂಟರ್ ಚಾಲಕ ವಿಜಯರವರಿಗೆ ಹಗ್ಗ ಕಟ್ಟಿ ಎಳೆದುಕೊಂಡು ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ನದಿ ನೀರು ಹರಿಯುವ ರಸ್ತೆಯ ಮಧ್ಯದಲ್ಲಿ ಕ್ಯಾಂಟರ್ ನಿಂತು ಹೋಗಿ ಚಿಂತಾಮಣಿ ಚೇಳೂರು ಮುಖ್ಯ ರಸ್ತೆಯ ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿತ್ತು. ಜೆಸಿಬಿ ಮೂಲಕ ಕ್ಯಾಂಟರ್ ವಾಹನವನ್ನು ನೀರು ಹರಿಯುವ ಜಾಗದ ಮಧ್ಯದಲ್ಲಿ ನಿಂತು ಹೋಗಿದ್ದ ವಾಹನವನ್ನು ದಡಕ್ಕೆ ಸೇರಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುವಲ್ಲಿ ಗ್ರಾಮಸ್ಥರು ಯಶಸ್ವಿಯಾಗಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ ಕ್ಯಾಂಟರ್ ಚಾಲಕನ ರಕ್ಷಣೆಗಾಗಿ ಅಗ್ನಿಶಾಮಕ ದಳದ ಅಧಿಕಾರಿ ಲೋಕೇಶ್ ರವರ ನೇತೃತ್ವದ ತಂಡ ಸಹ ಸ್ಥಳಕ್ಕೆ ತೆರಳಿತ್ತು. ಇನ್ನು ಕೆಂಚಾರಹಳ್ಳಿ ಠಾಣೆ ಪೊಲೀಸರು ಸಹ ಸ್ಥಳಕ್ಕೆ ಆಗಮಿಸಿದ್ದರು.
అంతే ಮತ್ತೆ.
అప్పుడు తగిలినదే పుల్లిగా తగిలినా తగిలేదేమో.
తగులుతాయి.
వాడు ఇంకా ఈ దాటుకునే కూడా బొరివే మనుషులేడా?
ఓ ఎవరికి?
ఆ పక్క నీకేం చేస్తున్నారా?
అప్పుడు తగిలినదే పుల్లిగా తగిలినా తగిలేదేమో.
తగులుతాయి.
వాడు ఇంకా ఈ దాటుకునే కూడా బొరివే మనుషులేడా?
జూమ్ చేయమంటారు. మగ రే.